ನೀವು ಈಗ ಇಂಡಸ್ಟ್ರಿಯವರಾಗಿದ್ದೀರಿ, ಅದಕ್ಕಿಂತ ಮುಖ್ಯವಾಗಿ ಬಂಡೆ ಮಹಾಕಾಳಿ ದೇವಸ್ಥಾನದ ನೀವು ಮಾಲೀಕರು ಕೂಡ ಹೌದು. ಹಾಗಾಗಿ ಹಾಗೆ ಓಕೆ, ಜೀವ ಸೇವಕರು ಕೂಡ ಹೌದು.
ಮಾಲೀಕರು ನಾವಾಗಲ್ಲ, ಅಮ್ಮ ಮಾಲೀಕರು, ನಾವು ಸೇವಕರು. ಹಾಂ
ಹಾಗಾಗಿ ಆ ದೇವಸ್ಥಾನಕ್ಕೆ ದರ್ಶನ್ ಅವರ ಕುಟುಂಬದವರು ಕೂಡ ಬರ್ತಾ ಹೋಗ್ತಾ ಇರ್ತಾಯಿದ್ರು.
ಹಾಂ
ಜೊತೆಗೆ ಈಗ ನೀವು ಸಿನಿಮಾ ಇಂಡಸ್ಟ್ರಿ ಕೂಡ ಆಗಿದ್ರಿ, ದರ್ಶನ್ ಅವರ ವಿಚಾರವಾಗಿ ನೀವೇನು ಹೇಳ್ತೀರಿ?
ಅಲ್ಲ, ಅಣ್ಣನಿಗೆ ಬೇಗ ಅಮ್ಮನವರ ಆಶೀರ್ವಾದ ಸಿಗಲಿ. ಇದೇನು ಆರೋಪ ಒಂದು ಹೊತ್ಕೊಂಡು ಒಂದು ಜೈಲಲ್ಲಿ ಇರೋ ಥರ ಆಗಿದೆ ಪರಿಸ್ಥಿತಿ, ಇದರಿಂದ ಆಚೆ ಬಂದು ಆದಷ್ಟು ಬೇಗ ಮತ್ತೆ ಅವರು ಮುಂಚಿನ ಥರ ಒಳ್ಳೊಳ್ಳೆ ಸಿನಿಮಾ ಒಂದು ನಮ್ಮ ಇಂಡಸ್ಟ್ರಿ ಕೊಡಲಿ ಅಂತ ಕೇಳ್ಕೊಳ್ತೀನಿ.
ಮೇಡಮ್, ಈ ಇಶ್ಯೂ ಆದಾಗ, ಯಾಕಂದರೆ ನೀವು ಅವರ ಕುಟುಂಬಕ್ಕೆ ತುಂಬ ಆಪ್ತರು ಆಗಿರೋದನ್ನ ಕೇಳ್ತೀವಿ, ಕೇ ಹೇಳಿದ್ರಿ ಕೂಡ ಎಲ್ಲ ಕಡೆಯೂ. ಈ ಇಶ್ಯೂ ಆದಾಗ ನಿಮ್ಗೇನು ಅನ್ನಿಸ್ತು? ಯಾಕಂದರೆ ನೀವು ತುಂಬ ಒಡನಾಟ ಇದ್ದಂಥವ್ರು. ಹಾಗಾಗಿ
ಇಶ್ಯೂ ಇದು ಆಗಿದ್ದು ಇನ್ನೊಂದು ನನಗೆ ಶಾಕಿಂಗ್, ಆ್ಯಕ್ಚುಲಿ ಸರ್ಪ್ರೈಸಿಂಗ್ ಎಲ್ರಿಗೂ ಅಂತ ಅಂದ್ಕೊಳ್ಳೋದ್ಕಿಂತ ಶಾಕಿಂಗ್ ಇದು. ಯಾಕಂದ್ರೆ ಅಂಥ ವ್ಯಕ್ತಿ, ಯಾಕಂದ್ರೆ ಯಾರೇ ಹೋದರೂ ತುಂಬ ಕಷ್ಟದಲ್ಲಿರೋರಿಗೆ ಒಂದು ಸಹಾಯ ಮಾಡ್ತಾರೆ, ಆಮೇಲೆ ಹೆಣ್ಣು ಅಂದರೆ ಗೌರವ ಕೊಡ್ತಾರೆ. ಇಂಥವ್ರು ಹೋಗಿ ಒಂದು ಸುತ್ತ ಅವರ ಒಂದು ಇವಾಗ ಅವ್ರಿಗೂ ಒಂದು ಮನೆ ಮಠ ಅಂತ ಇರುತ್ತೆ ಅಲ್ವಾ, ತಂದೆ ತಾಯಿ ಇರುತ್ತೆ ರೇಣುಕಾಸ್ವಾಮಿ ಸತ್ತವ್ರಿಗೂ. ಅದೆಲ್ಲ ಯೋಚನೆ ಮಾಡಿದ್ರೆ ನಿಜವಾಗ್ಲೂ ಅವ್ರು ಕೊಲೆ ಮಾಡುವಂಥ ಕಟಕ್ರ ಅಂತ ಅನಿಸ್ತು ಫಸ್ಟು ನನಗೆ. ಇಲ್ಲ ಮಾಡಿದಾರೆ ಇವರು, ಯಾಕಾಯಿತು ಇದೆಲ್ಲನೂ, ಅಥವಾ ಏನೋ ಒಂದು ಒಂದು ಆ್ಯಕ್ಸಿಡೆಂಟ್ ಅನ್ನೋದು ಇರುತ್ತೆ ಅಲ್ವಾ. ಒಂದು ಏನೇ ಕಾರು ಅಷ್ಟೇ, ಸುಮ್ಮನೆ ಒಂದು ನಾವು ಬೇಗ ಮೂವ್ ಮಾಡಬೇಕು ಅಂತಲೂ ಅಂದ್ಕೊಳ್ಳಲ್ಲ, ಸಡನ್ನಾಗಿ ಆಗಿನೂ ಆ್ಯಕ್ಸಿಡೆಂಟ್ ಆಗೋ ಥರ ಚಾನ್ಸಸ್ ಇರುತ್ತೆ. ಈ ಥರ ಇದೇನಾದರೂ ಆಗೋಯ್ತಾ, ಅಥವಾ ಯಾರಿಗೆ ಒಂದು ಹೊಡೆದ್ರು ಅಷ್ಟೇ, ಆಟ ಆಡ್ತಾ ಆಡ್ತಾ ಹೊಡೆದ್ರೂ ಜೋರಾಗಿ ಏಟು ಬೀಳೋದು ಇದ್ದಿದ್ದೆ, ಈ ಥರನೂ ಆಯಿತಾ ಅನ್ನೋದು ನಮಗಿದೆ. ಏನೋ ಕೋಪದಲ್ಲಿ ಅವನಿಗೆ ಬುದ್ಧಿ ಹೇಳೋಕ್ಕೆ ಕರೆಸಿದ್ರು ಅಥವಾ ಏನು ಮಾಡೋಕ್ಕೆ ಕರೆಸಿದ್ರು ಅದೆಲ್ಲ ಅವರು, ಯಾಕಂದ್ರೆ ಕೋರ್ಟಿಂದ ಗೊತ್ತಾಗ್ಬೇಕು ನಮಗೆ. ನಾವೆಲ್ಲ ಏನೇ ಮಾತಾಡಿದ್ರು ಕೋರ್ಟಲ್ಲಿ ಅದು ಜಡ್ಜ್ಮೆಂಟ್ ಬರೋ ತನಕ ನಾವು ಮಾತಾಡೋಕ್ಕೆ ಆಗಲ್ವಲ್ಲ, ಅಲ್ಲಿ ಗೊತ್ತಾಗತ್ತೆ ನಮಗೆ, ಇಲ್ಲ ಇವ್ರು ಮಾಡಿದ್ರಾ ಇಲ್ವಾ. ಯಾಕಂದ್ರೆ ನಮಗೆ ಪರ್ಸ್ನಲಿ ನಾವು ಹೇಳ್ತಾ ಇದ್ದೀವಿ, ಯಾಕಂದ್ರೆ ಅವ್ರು ಅಂಥ ಮನುಷ್ಯ ಅಲ್ವಲ್ಲ, ಅವ್ರು ಹಂಗಿದ್ರೆ ಇಲ್ಲ ನಂಬೋದು, ಏ ಇಲ್ಲ ಮಾಡಿರ್ಬೋದು ಈ ವ್ಯಕ್ತಿ ಇಂಥವ್ರೇ ಅನ್ನೋದು. ಬಟ್ ಅವ್ರಿಗೆ ಕೋಪ ಇದೆ, ಆ ಕೋಪ ಅದೇ ಕೋಪದ ಕೈಗೆ ಏನೋ ಹೇಳ್ತಾರಲ್ಲ, ಕೋಪಕ್ಕೆ ತುತ್ತಾಗಿ ಏನೋ ಕಂಟಕ ತಂದ್ಕೊಂಡ್ರು ಅಂತ, ಹಂಗಾಯ್ತು ಇದು ಅಷ್ಟೇ.
ಮೇಡಮ್, ದರ್ಶನ್ ಅವರು ದೇವಿ ಆರಾಧಕರು ಬೇಸಿಕಲಿ. ಚಾಮುಂಡೇಶ್ವರಿ ತಾಯಿ ಅಮ್ಮನ ಸನ್ನಿಧಿಗೆ ಯಾವಾಗಲೂ ಹೋಗ್ತಿರ್ತಾರೆ. ಹಾಗೆ ಇಲ್ಲಿಯೂ ಕೂಡ ಬಂಡೆ ಮಹಾಕಾಳಿ ದೇವಿಯ ದರ್ಶನ ಕೂಡ ಬರ್ತಾ ಇರ್ತಾರೆ ಅಂತ ಕೇಳಿದ್ವಿ.
ಹ್ಞೂ
ಯಾವಾಗೆಲ್ಲ ಬಂದು ಹೋಗ್ತಾಯಿದ್ದಾರೆ, ಯಾವ ಸಂದರ್ಭದಲ್ಲಿ ಬರ್ತಾಯಿದ್ದಾರೆ ಮೇಡಮ್ ಹೆಚ್ಚಾಗಿ ಅವರು?
ಇಲ್ಲ, ಅಣ್ಣನಿಗೆ ಯಾವಾಗ ಅನಿಸುತ್ತೋ ಆವಾಗ ಬರ್ತಿದ್ರು. ಆದರೆ ಎಲ್ಲ ಜನಗಳಿರೋ ಬ ಟೈಮಲ್ಲಿ ಬರೋಕ್ಕಾಗಲ್ಲ, ನಿಮಗೆ ಗೊತ್ತು. ಅವ್ರು ಬರ್ತಾರೆ ಅಂದ್ರೇ ತುಂಬ ಜನ ಕ್ರೌಡ್ ತುಂಬಿಡ್ತಿದ್ರು ಆ ಥರ. ಮತ್ತು ಮುಹೂರ್ತಕ್ಕೆ ತುಂಬ ಒಂದು ಎರಡು ಮೂರು ಧನ್ವೀರ್ದು ಮುಹೂರ್ತಕ್ಕೂ ಬಂದಿದ್ದಾರೆ. ಸೊ ಈ ಥರ ಮುಂಚೆ ಆಮೇಲೆ ಅಂಬರೀಷ ಶೂಟಿಂಗೂ ಇಲ್ಲೇ ನಡ್ ನಡೆದಿದೆ, ಕಲಾಸಿಪಾಳ್ಯ ಟೈಮಲ್ಲೂ ಇಲ್ಲೇ ಶೂಟಿಂಗ್ ನಡೆದಿದೆ. ಸೊ ಹಿಂಗಿತ್ತು. ಆದರೆ ಈಗ ಟೂ ತೌಸಂಡ್ ಸಿಕ್ಸ್ಟೀನಿಂದ ನನ್ನ ತಮ್ಮನ ಜೊತೆ ಅವರು ತುಂಬ ಕನೆಕ್ಷನ್ ಚೆನ್ನಾಗಿತ್ತು, ಒಂದು ದೊಡ್ಡ ಅಣ್ಣನ ಸ್ಥಾನದಲ್ಲೇ ಇದ್ದರು. ಸೊ ಹಂಗಾಗಿ ಯಾವಾಗ ಅವ್ರಿಗೆ ಅನಿಸುತ್ತೋ ಏನಾದ್ರು ಒಂದು ನೆಗೆಟಿವ್ ವೈಬ್ಸ್ ಅಂತ ಅನಿಸ್ತೋ ಆ ಟೈಮಲ್ಲಿ ಅಮ್ಮಂಗೆ ಬಂದು ಅವ್ರು ಅವ್ರ ಪಾಡಿಗೆ ಅವ್ರು ದರ್ಶನ ಮಾಡ್ಕೊಂಡು ಹೋಗೋರು.
ಇತ್ತೀಚೆಗೆ ವಿಜಯಲಕ್ಷ್ಮಿ ಅವರು ಬಂಡೆ ಮಹಾಕಾಳಿ ಸ್ವಾಮಿ ದೇವಸ್ಥಾನಕ್ಕೆ ಬಂದಂಥ ಒಂದು ಫೋಟೋ ವೈರಲ್ ಆಗಿತ್ತು. ಅವರು ದರ್ಶನ್ ಅವರು ಅರೆಸ್ಟ್ ಆದ ನಂತರ ಅದು ಬಂದು ಹೋಗಿದ್ರು ಅಂತೇಳಿ, ಆ ಬಗ್ಗೆ ನಿಮ್ಗೆ ಎಷ್ಟು ಮಾಹಿತಿ ಇದೆ ಮೇಡಮ್?
ಇಲ್ಲ, ಅದು ಅಣ್ಣ ಇದಾದ ಮೇಲೆ ಬಂದಿಲ್ಲ ಅತ್ತಿಗೆ. ಆ್ಯಕ್ಚುಲಿ ಆಷಾಢಕ್ಕೆ ಬರಬೇಕು ಅವರು, ಎವ್ರಿ ಇಯರ್ ಬಂದೇ ಬರ್ತಾರೆ. ಲಾಸ್ಟ್ ಇಯರ್ ಫೋಟೋನ ಅದು ಮೆಮೊರಿಯಾಗಿ ನಾನು ಶೇರ್ ಮಾಡಿರೋದು ಅದು. ಹ್ಞೂ.
ಓಕೆ, ಈಗ ವಿಜಯಲಕ್ಷ್ಮಿ ಅವರು ತುಂಬ ನಿಮ್ಗೆ ಆತ್ಮೀಯರಿಂದ ಒಂದೆರಡು ಪ್ರಶ್ನೆಗಳನ್ನ ಕೇಳಬೇಕು. ಯಾಕಂದರೆ ಅವರ ಸ್ಥಿತಿಗಳನ್ನ ಸ್ಥಿತಿಗತಿಯನ್ನು ನೋಡ್ತಾ ಇದ್ರೆ ಅವರು ಇದು ಪರಪ್ಪನ ಅಗ್ರಹಾರಕ್ಕೆ ದರ್ಶನ ನೋಡೋಕೆ ಹೋಗಿ ಬರ್ತಾ ಇರ್ತಾರೆ, ಎಲ್ಲವೂ ಮಾಡ್ತಿರ್ತಾರೆ. ಇದನ್ನು ನೋಡಿದಾಗ ಏನನ್ಸುತ್ತೆ ಒಬ್ಬರು ಸ್ನೇಹಿತೆಯಾಗಿ?
ಇಲ್ಲ, ನನಗೆ ಸ್ನೇಹಿತೆ ಅನ್ನೋದಕ್ಕಿಂತ ಅವ್ರ ಅತ್ತಿಗೆ ಸ್ಥಾನ ಅದು. ಅತ್ತಿಗೆ ಅಣ್ಣ ಅಂತ ನಾವು ಪ್ರೀತಿಯಿಂದ ಅವ್ರನ್ನ ಒಂದು ಒಪ್ಕೊಂಡು, ಯಾಕಂದ್ರೆ ನನ್ನ ತಮ್ಮ ಜೊತೇಲಿ ತುಂಬ ಚೆನ್ನಾಗಿದ್ದಾನೆ, ದೊಡ್ಡಣ್ಣನ ಥರನೇ. ನಮ್ಮ ತಂದೆ ಕೂಡ ಅವ್ರನ್ನ ಮನೆಗೆ ದೊಡ್ಡ ಮಗ ಅಂತಲೇ ಆ ಥರ ಪ್ರೀತಿ ಕೊಡ್ತೀವಿ ನಾವು. ಹಾಗಾಗಿ ಇವ್ರು ಅತ್ತಿಗೆ ಸ್ಥಾನದಲ್ಲೇ ನಮಗಿದ್ದಾರೆ. ಬಟ್ ನನಗೆ ತುಂಬ ಆತ್ಮೀಯರು ಅಂತ ಏನಿಲ್ಲ, ಆದರೆ ಪ್ರೀತಿಯಿಂದ ಚೆನ್ನಾಗಿ ಮಾತಾಡ್ತೀವಿ. ಇದಾದಮೇಲೆ ಇನ್ಸಿಡೆಂಟ್ ಆದಮೇಲೆ ನಾವು ಯಾವತ್ತೂ ಮಾತಾಡಿಲ್ಲ. ಬಟ್ ಆದರೆ ಅದೇ ಈ ಪೋಸ್ಟ್ ಹಾಕಿದ್ನಲ್ಲ ನಾನು, ಒನ್ ಇಯರ್ದು ಮೆಮೊರಿ ಹಾಕಿದ್ದಾಗ ಮಾತ್ರ ಎಲ್ಲ ಕಡೆ ವೈರಲ್ ಆಗ್ತಿದೆ. ಹಾಗಾಗಿ ನಾನು ಡಿಲೀಟ್ ಮಾಡಬೇಕಾ ಏನು ಇಟ್ಕೊಳ್ಳೋದಾ ನನಗೆ ಕನ್ಫ್ಯೂಷನ್ ಇತ್ತು. ಆಮೇಲೆ ಅತ್ತಿಗೆಗೆ ಫೋನ್ ಮಾಡಿದೆ, ಅದಕ್ಕೆ ಏನು ಇದು ಈ ಥರ ಆಗ್ತಿದೆ ಅಂತ. ಸೊ ಆಮೇಲೆ ಅವ್ರು ಒಂದು ಫೈವ್ ಮಿನಿಟ್ಸ್ ಲತಾ ಅಂದ್ಬಿಟ್ಟು ಮತ್ತೆ ರಿಟರ್ನ್ ಮಾಡಿಬಿಟ್ಟು ಹೇಳಿದ್ರು, ಇಲ್ಲ ತೊಂದರೆ ಇಲ್ಲ ಇಟ್ಕೊಳ್ಳಿ ಹಾಗೇ, ಯಾಕಂದರೆ ಸೇಮ್ ದಿನ ನಾನು ಒಂದು ಹರಕೆಗಳು ಕಟ್ಟಿದ್ದೀನಿ, ಅವ್ರದ್ದು ಮನೆ ದೇವರು ಆಗಲಿ ಅಥವಾ ನಮ್ಮದಾಗಲಿ ಎಲ್ಲ ದೇವ್ರುಗಳಿಗೂ ಹರಕೆ ಕಟ್ಟಿದ್ದೀನಿ, ಒಳ್ಳೇದಾಗಲಿ ಅಂದರು. ನನಗೂ ಅದೇ ಅನಿಸ್ತು, ಏನೋ ಒಂದು ನಾನು ಡಿಲೀಟ್ ಮಾಡಿದ ತಕ್ಷಣ ಅದೇನೋ ಒಂಥರ ಮೈಂಡ್ಸೆಟ್ ಚೇಂಜ್ ಆಗುತ್ತಲ್ಲ, ಏನೋ ಡಿಲೀಟ್ ಮಾಡಿಬಿಟ್ವಿ ಏನೋ ನೆಗೆಟಿವ್ ವೈಬ್ಸಾ ಅನ್ನೋ ಥರ. ಸೊ ಅದೇನಿಲ್ಲ, ಅದು ಹಂಗೆ ಇರಲಿ ಅಂತ ಹೇಳಿ ಬಿಟ್ಟಿದ್ದೀನಿ.
ಮೇಡಮ್, ಇನ್ನೊಂದು ಮುಖ್ಯವಾಗಿ ಕೇಳಬೇಕು, ಯಾಕಂದರೆ ಇದು ಸುದ್ದಿ ಆಗಿದ್ರೆ ಈ ಹಿನ್ನೆಲೆಯಲ್ಲಿ ಕೇಳ್ತೀನಿ. ಅಂದರೆ ದರ್ಶನ್ ಅವರು ಈ ಒಂದು ಕೊಲೆ ಕೇಸ್ನಲ್ಲಿ ಇನ್ನು ಅಂದರೆ ಆರೋಪಿ ಆಗೋ ಒಂದು ಆರೋಪವನ್ನು ಎದುರಿಸುವ ಸಂದರ್ಭದಲ್ಲಿ ಅದಕ್ಕಿಂತ ಒಂದು ಎರಡು ದಿನ ಮೊದಲು ಅವ್ರ ಮನೇಲಿ ಒಂದು ಪೂಜೆ ಆಗಿತ್ತು. ಅದಕ್ಕೆ ಬಂಡೆ ಮಹಾಕಾಳಿ ಸ್ವಾಮಿ ತಾಯಿಯ ಅರ್ಚಕರು ಬಂದು ಪೂಜೆ ಮಾಡಿದ್ರು ಅಂತೆಲ್ಲ ಸುದ್ದಿ ಆಗಿತ್ತು. ಅದು ಎಷ್ಟು ಮಟ್ಟಿಗೆ ನಿಜ ಮೇಡಮ್?
ಅಲ್ಲ, ನಮ್ಮ ಅಂದರೆ ನೀವು ಹೇಳ್ತಾ ಇರೋದು ಅಲ್ಲ, ಅತ್ತಿಗೆ ಮಾಡಿರೋ ಪೂಜೆ ಅದು, ನಮ್ಮ ದೇವಸ್ಥಾನದಿಂದ ಮಾಡಿರೋ ಪೂಜೆ ಅಲ್ಲ, ಅದು ಕನ್ಫ್ಯೂಸ್ ಆಗ್ತಿದ್ದಾರೆ ಅನಿಸುತ್ತೆ. ಸೊ ಆದರೆ ಅವರು ಪೂಜೆ ಅಂತೂ ರೆಗ್ಯುಲರಾಗಿ ತಡೆ ಅದೆಲ್ಲ ಮಾಡಿಸ್ತಾರೆ ಅಣ್ಣ. ಏನೇ ಇದ್ರೂ ಏನಾದರೂ ಇಲ್ಲಿದ್ದರೆ ಬ್ಯಾಂಗ್ಳೂರಲ್ಲಿ ಏನೋ ಆಗ್ತಿದೆ ಅಂದರೆ ಮನೇಲೇ ಹೋಗಿ ಮಾಡ್ಕೊಂಬರ್ತಾರೆ. ಬಟ್ ಆದರೆ ಆ ಟೈಮಲ್ಲಿ ಇರಲಿಲ್ಲ ಅವ್ರ ಅಣ್ಣ ಅವತ್ತು. ಶೂಟಿಂಗ್ ಬೇರೆ ಸ್ಟಾರ್ಟ್ ಆಗಿತ್ತಲ್ಲ ಅವ್ರಿಗೆ ಡೆವಿಲ್ದು. ಹ್ಞೂ
ಓಕೆ, ಫೈನಲಿ ಈ ಒಂದು ಪ್ರಕರಣದ ಬಗ್ಗೆ ನೀವೇನು ಹೇಳ್ತೀರಿ? ಜೊತೆಗೆ ನಿಮ್ಮ ಸಿನಿಮಾಗೆ ದರ್ಶನ್ ಅವರು ಈ ಸಮಯದಲ್ಲಿ ತುಂಬ ಸಪೋರ್ಟಿವ್ ಆಗಿರ್ತಾರೆ ಅಂತ, ಯಾಕಂದರೆ ಹಲವಾರು ಯಂಗ್ಸ್ಟರ್ಸ್ಗಳ ಸಿನಿಮಾಗಳಿಗೆ ತುಂಬ ಸಪೋರ್ಟ್ ಮಾಡಿದಂಥವ್ರು ಅವರು.
ಇಲ್ಲ, ಖಂಡಿತ. ಹ್ಞೂ ಹೌದು, ಖಂಡಿತ ಸಪೋರ್ಟ್ ಮಾಡ್ತಿದ್ರು ಅಣ್ಣ. ಯಾಕಂದರೆ ಫಸ್ಟ್ ದಿನ ನಮ್ಮದು ಶೂಟಿಂಗ್ ಶುರುವಾಗಿದ್ದ ದಿನ ಅಣ್ಣ ಆ್ಯಕ್ಚುಲಿ ನಮ್ಮ ಟೆಂಪಲ್ಗೆ ಬಂದಿದ್ರು ಅವತ್ತು. ಅವತ್ತೇ ನನಗೆ ಆಶೀರ್ವಾದ ಮಾಡಿದರು ಕೂಡ, ಇಲ್ಲಮ್ಮ ಚೆನ್ನಾಗಾಗತ್ತೆ, ಭರಣ ಸರ್ ಅಂತ ಡೈರೆಕ್ಟ್ರು ಸಿಕ್ಕಿದ್ದಾರೆ ನಿಮಗೆ, ಒಳ್ಳೇದಾಗತ್ತೆ ಅಂತಲೂ ಹೇಳಿದರು. ಆಮೇಲೆ ಅವ್ರು ಇದ್ದಿದ್ರೆ ಈಗ ನಿಜವಾಗ್ಲೂ ಬೇರೆ ಥರನೇ ಆಗ್ತಿತ್ತೇನೋ. ಆದರೆ ಈ ಮೂಲಕ ನನಗೆ ಸಿನಿಮಾ ಬಗ್ಗೆ ಮಾತಾಡಿ ಅವ್ರ ಮಧ್ಯೆ ಹೆಸರು ತೊಗೊಳ್ಳೋದು ನನಗೆ ಇಷ್ಟ ಇರಲಿಲ್ಲ. ಬಟ್ ಆದರೆ ಅವರು ಅಷ್ಟು ಪ್ರೀತಿ ಕೊಟ್ಟಾಗ ನಾವು ಒಂದು ಮಾತಾದರೂ ಅವ್ರ ಬಗ್ಗೆ ಮಾತಾಡೋದು ಒಳ್ಳೇದೇ ಅನಿಸ್ತು, ಅದಕ್ಕೋಸ್ಕರ ಮಾತಾಡ್ತಾಯಿದ್ದೀನಿ. ಇಲ್ಲಾಂದರೆ ಬರೀ ನಮ್ಮ ಸಿನಿಮಾ ಬಗ್ಗೆ ಮಾತಾಡಿ ಅಂತಲೇ ಹೇಳ್ತಿದ್ದೆ ನಿಮಗೆ.
Thank you, thank you so much madam. ನಿಮ್ಗೆ ಒಳ್ಳೇದಾಗಲಿ. ನಿರ್ಮಾಪಕಿಯಾಗಿ ಇಂಡಸ್ಟ್ರಿಗೆ ಬರ್ತಾ ಇದ್ದೀರಾ, ಇಲ್ಲೇ ಒಳ್ಳೊಳ್ಳೆ ಸಿನಿಮಾಗಳನ್ನ ಈ ಥರನೇ ಮಾಡ್ಕೊಂಡು ಹೋಗಿ madam. Thank thank you so much.
Thank you so much.
So ಇದಿಷ್ಟು ಲತಾ ಜಯಪ್ರಕಾಶ್ ಅವರ ಮಾತುಗಳು. ಕ್ಯಾಂಪರ್ಸನ್ ಪಳನ್ ಜೊತೆಗೆ ವಿಜಯ್ ಕಾರಕಿ, Asianet Suvarna News, Bengaluru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.